ಇಂದು ನಾವು ನಿಮಗೆ ಅನಂತ ಭಕ್ತಿಯ, ಅಚಲ ನಂಬಿಕೆಯ ಮತ್ತು ಭಗವಾನ್ ಶಿವನ ಪ್ರಿಯ ಸಂಗಾತಿಯಾಗಿದ್ದ ನಂದಿಯ ಮೂಲ ಕಥೆಯನ್ನು ಹೇಳುತ್ತಿದ್ದೇವೆ. ಇದು ಪ್ರೇರಣಾದಾಯಕ ಕತೆ. ಒಮ್ಮೆ ತುಂಬಾ ಹಿಂದೆ ಶಲದ ಎಂಬ ಋಷಿಯೊಬ್ಬರಿದ್ದರು. ಅವರು ಜ್ಞಾನವಂತರು, ಪ್ರೀತಿ ತುಂಬಿದ ಹೃದಯದವರಾದರೂ ಅವರ ಜೀವನದಲ್ಲಿ ಏನೋ ಕೊರತೆಯಿತ್ತು. ಅವರು ಮಗುವಿನ ಆಸೆಪಟ್ಟಿದ್ದರು, ಯಾವುದೇ ಸಾಮಾನ್ಯ ಮಗು ಅಲ್ಲ, ಭಗವಾನ್ ಶಿವನ ಆಶೀರ್ವಾದಿತ ಮಗುವು. ಶಲದನು ಭಗವಾನ್ ಇಂದ್ರನನ್ನು ತಪಸ್ಸಿನಿಂದ ಸಂತೋಷಪಡಿಸಿದರು. ಇಂದ್ರನು ಪ್ರತ್ಯಕ್ಷನಾಗಿ ಶಿವನನ್ನು ಆರಾಧಿಸು, ನಿನ್ನ ಇಚ್ಛೆ ಈಡೇರಬಹುದು ಎಂದು ಹೇಳಿದರು. ಆಮೇಲೆ ಶಲದ ತಪಸ್ಸು ಯಜ್ಞಗಳ ಮೂಲಕ ವರ್ಷಗಳಿಂದ ಶಿವನನ್ನು ಪ್ರಸನ್ನಪಡಿಸಲು ಪ್ರಯತ್ನಿಸಿದರು. ಮಣ್ಣುಪೊರೆಗಳು ಅವರ ಮೇಲೆ ಮನೆ ಕಟ್ಟಿದವು, ಅವರು ಕೇವಲ ಎಲುಬುಗಳಾಗಿ ಉಳಿದರು. ಬಹುಪಾಲು ಮಾಂಸವನ್ನು ಮಣ್ಣುಪೊರೆಗಳು ತಿಂದಿದ್ದವು. ಶಲದನ ಭಕ್ತಿಯಿಂದ ಸಂತೋಷಗೊಂಡ ಶಿವನು ಪ್ರತ್ಯಕ್ಷನಾದರು ಮತ್ತು ಆಶೀರ್ವಾದಿಸುತ್ತ ನಿನಗೆ ಏನು ಬೇಕು ಕೇಳು ಎಂದು ಹೇಳಿದನು. ಶಲದನು ಕೈಕಟ್ಟಿ ಭರಿತ ನಂಬಿಕೆಯಿಂದ ಪ್ರಭು, ನನಗೆ ಮಗುವು ಆಗಲಿ ಎಂದು ಕೋರಿದರು. ಶಿವನು ನಗೆ ಮಾಡಿ ನಿನಗೆ ಮಕ್ಕಳ ಆಶೀರ್ವಾದ ಸಿಗುತ್ತದೆ ಎಂದರು ಮತ್ತು ಅತ್ತಿಂದ ಅಳಿಗಾದರು. ಅಗಲೇ ನಾಳೆ ಬೆಳಗ್ಗೆ ಶಲದನು ತಮ್ಮ ಹೊಲವನ್ನು ಕಳೆಯುತ್ತಿರುವಾಗ ಅಚ್ಚರಿಯ ದೃಶ್ಯವೊಂದು ಕಂಡರು. ಬೆಳಗಿನ ಸೂರ್ಯನಂತೆ ಪ್ರಕಾಶಮಾನವಾಗಿದ್ದ ಮಗು ಅವರ ಮುಂದೆ ಕಾಣಿಸಿಕೊಂಡಿತು. ಆಕಾಶದಿಂದ ದಿವ್ಯ ಧ್ವನಿಯೊಂದು ಕೇಳಿಬಂತು. ಶಲದ, ಈ ಮಗುವನ್ನು ನಿನ್ನ ಆಸೆಯಂತೆ ನಿನ್ನ ತಪಸ್ಸಿನ ಫಲವಾಗಿ ನಿನ್ನ ಮಡಿಲಿಗೆ ಹಾಕುತ್ತಿರುವೆ ಎಂದು. ಆಗ ಸಂತೋಷದಿಂದ ನಡುಗಿದ ಶಲದನು ಆ ಮಗುವನ್ನು ಮನೆಗೆ ಕರೆದುಕೊಂಡು ಹೋಗಿ ಅವನಿಗೆ ನಂದಿ ಎಂದು ಹೆಸರು ಇಟ್ಟರು. ಆರಂಭದಿಂದಲೇ ನಂದಿ ಸಾಮಾನ್ಯ ಮಗುವಲ್ಲ, ಶಿವನ ಮೇಲಿನ ಅವನ ಭಕ್ತಿ ನಕ್ಷತ್ರಗಳಿಗಿಂತ ಮಿನುಗುತ್ತಿತ್ತು. ಒಂದು ದಿನ ದೊಡ್ಡ ಋಷಿಗಳಾದ ಮಿತ್ರ ಮತ್ತು ವರುಣ ಶಲದರ ಕುಟೀರಕ್ಕೆ ಬಂದರು. ನಂದಿಯ ಆತಿಥ್ಯದಿಂದ ತೃಪ್ತರಾದ ಅವರು ಆಶೀರ್ವಾದ ನೀಡಿದರು. ಆದರೆ ಅವರ ಮುಖದಲ್ಲಿ ಛಾಯೆ ಕಳೆದುಹೋಯಿತು. ಶಲದನು ಆ ವಿಷಯವನ್ನು ಗಮನಿಸಿ ಋಷಿಗಳ ಬಳಿಗೆ ಹೋದರು. ಅವರು ವಿಷಾದದಿಂದ ಹೇಳಿದರು, ನಂದಿಗೆ ದೀರ್ಘಾಯುಷ್ಯ ಇಲ್ಲ. ಆದರೆ ನಂದಿಯ ಪ್ರತಿಕ್ರಿಯೆ ಎಲ್ಲರನ್ನೂ ಅಚ್ಚರಿಗೊಳಿಸಿತು. ಅವನು ಹೇಳಿದನು, ತಂದೆ, ಭಯಪಡಬೇಡಿ. ಭಗವಾನ್ ಶಿವನು ವಿಧಿಯನ್ನು ಸಹ ಬದಲಾಯಿಸಬಲ್ಲವರು. ಅವನ ವಿಧಿಯನ್ನು ಬದಲಾಯಿಸಲು ನಂದಿ ಭುವನ ನದಿಯ ತಟದಲ್ಲಿ ಗಾಢ ತಪಸ್ಸನ್ನು ಪ್ರಾರಂಭಿಸಿದನು. ಅವನ ಭಕ್ತಿ ಎಷ್ಟು ಆಳವಾಗಿತ್ತೆಂದರೆ ಶಿವನು ತಾನೇ ಅವನ ಮುಂದೆ ಪ್ರತ್ಯಕ್ಷನಾದರು. ನಂದಿಯು ಕಣ್ಣು ತೆರೆದು ಶಿವನನ್ನು ಕಂಡಾಗ ವಿಸ್ಮಯ ಭಾವನೆಯಲ್ಲಿ ಮುಳುಗಿದನು. ಪ್ರಭು, ನಾನು ನಿಮ್ಮ ಜೊತೆಗೆ ಸದಾಕಾಲ ಇರಬೇಕೆಂದು ಆಶಿಸುತ್ತೇನೆ ಎಂದು ಕೇಳಿದನು. ಶಿವನು ಕರುಣೆಯಿಂದ ನಗೆಮಾಡಿ ಹೇಳಿದರು, ಈ ಕ್ಷಣದಿಂದ ನೀನು ನನ್ನ ವಾಹನ, ದ್ವಾರಪಾಲಕ ಮತ್ತು ಗಣಗಳ ನಾಯಕನಾಗುತ್ತೀ.
ನಾವು ಕೈಲಾಸದಲ್ಲಿ ಸದಾ ಇರುತ್ತೇವೆ. ಈ ರೀತಿ ನಂದಿ ಶಿವನ ಭಕ್ತ, ವಾಹನ ಮತ್ತು ರಕ್ಷಣಕನಾಗಿ ಸ್ಥಾಪಿತನಾದನು. ಅಮೃತವನ್ನು ಪಡೆಯಲು ದೇವತೆಗಳು ಮತ್ತು ಅಸುರರು ಸಾಗರ ಮಂಥನ ಮಾಡುತ್ತಿದ್ದಾಗ ಮೇರು ಪರ್ವತವನ್ನು ಕಡಗೋಲಾಗಿ ಮತ್ತು ವಾಸುಕಿಯೆಂಬ ನಾಗರಾಜನನ್ನು ಹಗ್ಗವಾಗಿ ಉಪಯೋಗಿಸಲಾಯಿತು. ಮಂಥನದ ಸಂದರ್ಭದಲ್ಲಿ ನಾಗವಾಸುಕಿಯ ವಿಷದಿಂದ ಸಾಗರ ಕಲುಷಿತವಾಯಿತು. ಬ್ರಹ್ಮಾಂಡವೇ ಅಪಾಯದ ತಲ್ಲಣದಲ್ಲಿತ್ತು. ಈ ಸಮಯದಲ್ಲಿ ಭಗವಾನ್ ಶಿವನು ಮುಂದೆ ಬಂದು ಆ ವಿಷವನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಕುಡಿಯಲಾರಂಭಿಸಿದರು. ಪಾರ್ವತಿ ದೇವಿ ಆತಂಕದಿಂದ ಶಿವನ ಕಂಠವನ್ನು ಹಿಡಿದು ವಿಷವನ್ನು ಉಂಡಕ್ಕೆ ಇಳಿಯದಂತೆ ತಡೆದರು. ವಿಷವು ಶಿವನ ಬಾಯಿಯಿಂದ ಹೊರಬರುತ್ತಿತ್ತು. ಆಗ ನಂದಿ ಶಕ್ತಿಯಿಂದ ಸಮುದ್ರಕ್ಕೆ ಜಿಗಿದು ಶಿವನ ಬಾಯಿಯಿಂದ ಸುರಿದ ವಿಷವನ್ನು ಕುಡಿದನು. ತನ್ನ ಪ್ರಾಣದ ಬಗ್ಗೆ ಯೋಚನೆ ಮಾಡದೆ ವಿಶ್ವವನ್ನು ರಕ್ಷಿಸಿಸಲು ಪ್ರಯತ್ನಿಸಿದನು. ದೇವತೆಗಳು ಮತ್ತು ಅಸುರರು ಈ ದೃಶ್ಯವನ್ನು ನೋಡಿ ಬೆಚ್ಚಿಬಿದ್ದರು. ಶಿವನು ಹೇಳಿದನು, ಭಯಪಡಬೇಡಿ. ನಂದಿ ಕೇವಲ ನನ್ನ ಸಂಗಾತಿ ಅಲ್ಲ, ಅವನು ನನ್ನ ಶಕ್ತಿ, ನನ್ನ ರಕ್ಷಣೆ, ನನ್ನ ದಿವ್ಯತೆಯ ಪ್ರತಿರೂಪ. ಅವನ ಭಕ್ತಿಯಿಂದ ನಂದಿಯು ಪ್ರೀತಿಯೂ ನಂಬಿಕೆಯಿಂದಲೂ ಪ್ರಪಂಚದ ಅಪಾಯವನ್ನು ಗೆಲ್ಲಬಹುದೆಂಬ ಸತ್ಯವನ್ನು ಸಾರಿದನು. ಆ ದಿನದಿಂದ ನಂದಿ ಭಗವಾನ್ ಶಿವನ ನಂಬಿಕೆ, ಪ್ರೀತಿ ಮತ್ತು ಶ್ರದ್ಧೆಯ ನಿಜವಾದ ಸಂಕೇತವಾಗಿ ಸ್ಥಾಪಿತನಾದನು. ಅವನು ನಮಗೆ ನೆನಪಿಸುತ್ತಾನೆ, ನಿಜವಾದ ಭಕ್ತಿ ಯಾವ ಸಂಕಟವನ್ನು ಗೆಲ್ಲಬಲ್ಲದು. ಓಂ ನಂದಿ ದೇವಾಯ ನಮಃ. For more such videos, like, subscribe and share.